ನಾವು ನಮ್ದು ಫೋನ್ ಕಳೆದು ಬಿಡ್ತ್ರಿಪ್ಪ, iphone ಕಳಿತ್ ನಂದು ಯಾವ ಹೊಡ್ಕೊಂಡು ಹೋಗ್ಬಿಟ್ರಿಪ್ಪ. ಅವಾಗಿಂದ ಕೇಳಾಕತ್ತಾಳ, ಸಾಕಾಗೈತಿ. ಅಲ್ಲ, ರೊಕ್ಕ ಇರ್ಲ ಟೈಮಿಗೆ ನೋಡ್ರಿಪ್ಪ, ಸುಮ್ಮ ಬಂದಂಗ ಆತ್ ನಮಗ. ರೌನ್ ಫೋನ್ ಕಳಿತೀರಿ, ಅವ್ನು ಹೆಂಗೆ ಹೊಡಿದ್ರು ಏನು ಗೊತ್ತೇ ಆಗಿಲ್ಲ. ಗದ್ಲದೊಳಗಿದ್ದೀವಿ, ಫುಲ್ ಫೋನ್ ಹೊಡ್ಕೊಂಡು ಹೋಗ್ಬಿಟ್ರೆ. ಇನ್ನೊಂದೇನು ಗೊತ್ತೇನ್ರಿ, ಎಲ್ಲ ನಂದು ಅದ್ರೊಳಗೆ ಲಿಂಕ್ ಅದಾವು. ನಂದು ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ನಂದು ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಅದ್ರೊಳಗೆ ಲಿಂಕ್ ಐತಿ. ಹೆಂಗಂಗ ಮಾಡಿ ನಾನು ಪಾಸ್ವರ್ಡ್ ಅದು ಚೇಂಜ್ ಮಾಡೀನಿ, ರಿಕವರ್ ಮಾಡ್ಕೊಂಡಿನಿ ಇಮೇಲ್ ಐಡಿ ಅದು. ಬಟ್ ನಂದು ಫೋನ್ಪೇದೆಲ್ಲ ಅದ್ರೊಳಗೆ ಐತಿ. ಅದೇ ಟೆನ್ಷನ್ ಹತ್ತೈತಿ ನನಗೆ, ನಾವು ಏನು ಮಾಡ್ತಾನೇನಪ್ಪ ಇವ ಮಾರಾಯ ಅಂತೇಳಿ. ಯಪ್ಪ ಶಿವ, ಏನ್ರಿ ಅವನವ್ನು ತೊಗೊಂಡೇಟ್ರಿ ಒಂದು ವರ್ಷ ಆಗಿಲ್ರಿ, ಬರೀ ಒಂದು 3-4 ತಿಂಗಳಾಗಿತ್ತು ಅಷ್ಟ ಫೋನ್ ತೊಗೊಂಡೆ. iphone ಹೊಸ ತೊಗೊಂಡಿದ್ದೆ. ಅವನವ್ನು ಹೋತ್ ಏನು ಮಾಡ್ತೀರಿ ಅವ್ರು ಅವನ್ನ ಏನು ಅದೇ ಗೊತ್ತಾಗಲೈತಿ, ಏನು ಮಾಡೋದು ಅಂತ ಗೊತ್ತಾಗಲಾಗೈತಿ. ಈಗ ಯಾವಾಗಿಂದ ಅಳಾಕತ್ತವ ಬಿಡ್ತೀನಿ, ಏನು ಮಾಡಕ್ ಬರಲ್ಲ ಹೋತ್, ಏನು ಮಾಡಕ್ ಬರ್ತೈತೆ ಹೇಳ, ಹೋತಿ ಏನು ಮಾಡಕ್ ಬರೋದಿಲ್ಲ. ಸುಮ್ಮ ಇಟ್ಟು ಚಲೋ ಆಗಿತ್ರಿ ಟ್ರಿಪ್ ಹೇಳ್ತೀನಿ ಎಲ್ಲ. ನಿನ್ನೆವು ಇವತ್ತಿಂದ ಏನಿದ್ದಲ್ಲ ಕ್ಲಿಪ್ಸ್ ಎಲ್ಲ ಅದ್ರೊಳಗಿದ್ದು ಫೋನೇ ಖಾಲಿ ಹೋತ್. ನಾವು ಏನು ಮಾಡ್ತೀರಿ ಏನೀಗ ಇಟ್ಟು ಬೇಜಾರವಾಗಿದ್ದೀನಲ್ಲ ಹೇಳ್ತೀನಿ ಖರೆ ಅಂದ್ರೆ ಬಿಡು ಬಂಗಾರಿ, ಏನಾಗಲ್ಲ, ಹೋದ್ರೆ ಹೋತ್, ಏನು ಮಾಡಕ್ ಬರಲ್ಲ ಬಿಡು, ಏನು ಮಾಡಕ್ ಬರೋದೈತಿ. ಮೇನ್ ಅದು ಇಮೇಲ್ ಐಡಿ ರಿಕವರಿ ಆತಲ್ರಿ, ಅದು ಸಾಕು. ಬಟ್ ಕಾಸ್ಟ್ಲಿ ಫೋನ್ ಇತ್ತು ರೀ ಏನೋ ಖರೆ ಇಷ್ಟ ಅಲ್ಲಿ ಏನ್ರಿ ಸಿಗ್ತೈತಿ ಸುಳಿ ಮಕ್ಳಿಗೆ ನಾವು ಅವ್ನ ಫೋನ್ ಇನ್ನೊಬ್ರು ತಗೋತಾರ, ಇಟ್ಟು ತಾಪಾಗತೈತಿ, ಆಟ ತಾಪಾಗತೈತಿ. ನಾವು ಏನು ಮಾಡ್ತೀರಿ, ಅದೆಲ್ಲ ಡೇಟಾ ಎಲ್ಲ ಅದ್ರೊಳಗೆ ಇತ್ತು, ಫೋನ್ ಒಳಗೆ ಇತ್ತು, ನಂದು ಇಮೇಲ್ ಐಡಿ ಅದ್ರೊಳಗೆ ಇತ್ತು. ನಸೀಬ್ ನಂದು ಫ್ಲೈಟ್ ಟಿಕೆಟ್ಸ್ ಅದ್ರೊಳಗಿದ್ದು. ಆ ಫ್ಲೈಟ್ ಟಿಕೆಟ್ ಹೆಂಗೋ ಮಾಡಿ ರಿಕವರ್ ಮಾಡ್ಕೊಂಡೆ ನಾನು. ಇಲ್ಲಪ್ಪ ಭಾಳ ಕಷ್ಟ ಇತ್ತಿರಪ್ಪ ನಮ್ದು ಹೊಳ್ಳಿ ಬರೋದು. ಏ ಹೊಲಸ್ ಅವನ ಟ್ರಿಪ್ ಎಲ್ಲ ಹೊಯ್ಕೊ ಬಡ್ಕೊ ಆತಂಗ ಆತ್ ನೋಡ್ರಿ ಅದು. ಎಷ್ಟು ಚಂದ ಟ್ರಿಪ್ ಆಗತೈತಿ ನಮ್ದು. ಬಿಡು ಚಿನ್ನಿ ಹೋಗ್ಲಿ, ಏನು ಮಾಡಕ್ ಬರಲ್ಲ ಬಿಡು. ಹಿಂಗ ಆಗತ್ ಅನ್ಕೊಂಡಿರ್ಲಿಲ್ಲ ಇವನವ್ನ. ಹೆಂಗ್ ಹೊಡೆದ್ರಿ ಫೋನ್ ಗೊತ್ತೇ ಆಗಿಲ್ಲ ಅವ್ನ ಫೋನ್ ಹೊಡೆದಿದ್ದು. ಭಾಳ ಕೆಟ್ಟ ಹೊಡೆದ್ರಿ ಫೋನ್ ಅವನ.
ಇಲ್ಲಿ ನೋಡ್ತಿರ್ಬೋದ್ರಿ, ನಾವೀಗ ಪೊಲೀಸ್ ಸ್ಟೇಷನ್ ಅಂದ್ರೆ ನಮ್ದು ರೈಲ್ವೆ ಸ್ಟೇಷನ್ ಐತಲ್ಲ, ಅದ್ರ ಬಾಜುನೇ ಐತಿ. ಇಲ್ಲೇ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದೀವಿ ನಾವು. ಇಲ್ಲೇ ಫೋನ್ ಕಳ್ದೈತಲ್ಲ, ಅದಕ್ಕೆ ಇಷ್ಟು ಅತ್ತಿನಲ್ರಿಪ್ಪ, ಅಷ್ಟು ಅತ್ತೀನಿ. ಯಾಕಂದ್ರೆ ಒಂದು ಫೋನು ತೊಗೋಬೇಕಾದ್ರೆ ಇಷ್ಟು ಕಷ್ಟಪಟ್ಟಿದ್ನವ, ಭಾಳ ಕಷ್ಟಪಟ್ಟಿದ್ದ. ಅದು ಒಮ್ಮೆ.
ಆಯ್ತ್ರಪ್ಪ, ಫೋನ್ ಹತ್ರ ತುಡುಗಾತ, ಏನು ಮಾಡಕ್ ಬರೋದಿಲ್ಲ. ಈಗ ಅಲ್ಲಿ ಕಂಪ್ಲೇಂಟ್ ಕೊಡಕ್ಕೆ ಹೋದ್ವಿ, ಮಾರಾಯ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಅವ ಕಂಪ್ಲೇಂಟ್ ತೊಗೊಳಕ 4 ತಾಸು ಮಾಡತ್ತಿದ್ದ. ಒಟ್ಟು ಕಂಪ್ಲೇಂಟ್ ತೊಗೊಳಕ್ ರೆಡಿ ಇಲ್ಲ. ಏನು ರೀ ಎಷ್ಟು ಆಸೆ ಇಟ್ಕೊಂಡು ಟ್ರಿಪ್ ಮಾಡಕ್ಕೆ ಬಂದಿದ್ದೀವಿ, ಎಲ್ಲ ಇಟ್ಟು ಮೂಡ್ ಅಪ್ಸೆಟ್ ಆಗೈತಲ್ಲ ಹೇಳ್ತೀನಿ, ಎಷ್ಟು ಕೆಟ್ಟ ಮೂಡ್ ಅಪ್ಸೆಟ್ ಆಗೈತಿ. ಬಟ್ ಅಟ್ಲೀಸ್ಟ್ ಏನಪ್ಪ ಅಂತಂದ್ರೆ ನನಗೇನು ಬೇಕಾಗಿದ್ದಿಲ್ಲ, ನಂದು ಇಮೇಲ್ ಐಡಿ ಎಲ್ಲ ರಿಕವರ್ ಆಗ್ಯಾವ, ಅದು ಅದೇ ಇಂಪಾರ್ಟೆಂಟ್ ಇತ್ತು. ಆ್ಯಕ್ಚುಲಿ ಒಂದು ಫ್ಲೈಟ್ ಟಿಕೆಟ್ ಎಲ್ಲ ಅದ್ರೊಳಗಿದ್ದು ರೀ, ಅದೆಲ್ಲ ರಿಕವರ್ ಮಾಡ್ಕೊಂಡಿನಿ, ಏನೂ ಪ್ರಾಬ್ಲಮ್ ಇಲ್ಲ, ಅಷ್ಟೇ, ಇನ್ನೇನಿಲ್ಲ. ಬಟ್ ಫೋನ್ ಹೋತ್ರಿ, ಅದೇ ಹಾಳೈತಿ. ತುಟ್ಟಿ ಫೋನ್ 3 ತಿಂಗಳಾಗಿರ್ಲಿಲ್ಲ ಅಲ್ಲ.
ತಗೊಂಬಂದು ಅದು ಎಷ್ಟು ಕಷ್ಟಪಟ್ಟು ತಗೊಂಡಿದ್ದಾರೆ ಅದು ಫೋನ್.
ಏನು ಮಾಡಿದ್ರಪ್ಪ ಅವನ ನಸೀಬ್ ನಸೀಬ್ ಗಂಡದ್ದ ಹಿಂಗಾಗತ್ತೆ ನೋಡ್ರಿ.
ಅದೇ ಹೋಯ್ತು.
ಏನು ಮಾಡ್ತೀರಿ, ಬೈಕ್ ಸರಿಯಾಗಿ ಬರತ್ತಾವ ಈಗ. ಅವ್ರಿಗೆ ಇಟ್ಟು ಕೆಟ್ಟ ಬೈಬೇಕು ಅನ್ಸತೈತಿ.
ಹೊಟ್ಟಿಗೆ ಏನ್ ತಿಂತಾವ ಏನ ಯಾರಿಗ್ ಗೊತ್ತ್ರಿ ಹೊಲಸು.
ಬಟ್ ಏನು ಮಾಡಕ್ಕೆ ಬರೋದಿಲ್ಲ ರೀ. ಹಿಂಗೆ ಯಾಕೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವ್ರಿಗೆ ಏನು ಸಿಗುತ್ತೋ ಏನೋ. ನಾವು ಕಷ್ಟಪಟ್ಟು ರೊಕ್ಕ ಹಾಕಿ ತೊಗೊಂಡಿರ್ತೀವಿ, ನಮಗೆ ಬೇಕಪ್ಪ ಅಂಥೇಳಿ. ಇವು ನಾವು ಇವ್ರು ನೋಡಿದ್ರಪ್ಪ ಅಂದ್ರೆ ಒಂದೊಂದು ಪಾಯಿ ಕೂಡಿಸಿ ಕೂಡಿಸಿ ತೊಗೊಂಡಿದ್ರು ಎಲ್ಲ, ನಮಗೆ ಯೂಸ್ ಆಗತ್ತಲ್ಲ, ಬೇಕಾಗತ್ತಲ್ಲ ಕಂಟೆಂಟ್ ಸಲುವಾಗಿ ಅಂಥೇಳಿ ಅದನ್ನು ಹೋದ್ಬಿಡ್ತ್ರಪ್ಪ. ಈ ಟಿಕೆಟ್ ಹಳಾಗತೈತಿ, ಏನು ಮಾಡಕ್ಕೆ ಬರಲ್ಲ. ಆಯ್ತು, ಈಗ ಬಂದೇವ್ರಿ, ಟೈಮ್ 1:30 ಆಗೈತಿ. ಮುಂಜಾನೆಯಿಂದ ಬರೀ ಅದ್ರೊಳಗೆ ಹೋತ ಟೈಮ್ 1:30 ಆಗೈತಿ. ಊಟಕ್ಕೆ ಇಲ್ಲಿ ಬಂದೇವಿ. ಇಲ್ಲಿ ಯಾವುದೋ ಸುಮ್ಮ ಸ್ಟೇಷನ್ ಹತ್ರ ಇತ್ತು.
ನಾವ್ ಸುಮ್ಮ ಹೋಗ್ಬಿಡ್ಬೇಕಿತ್ತ ಅನ್ಸಾತೈತಿ. ಎಲ್ಲಾ ಅದಾದ ನಂತರ ವಿಚಾರ ಬರಾತವ್ರಿ.
ಅವು ಎಲ್ಲ ಹಂಗೆ ಆಗತ್ರಿ. ಅದು ಎಲ್ಲ ಆದ ನಂತರ ನಾವು ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅಂತ ಅನ್ಸತ್ತೆ. ಸ್ಟಾರ್ಟಿಂಗ್ ಯಾರು ಗೊತ್ತಿದ್ರೆ ಯಾರು ಬೇಕಂತ ಮಾಡ್ತಾರೆ ಹೇಳಿ, ಹೌದಿಲ್ಲ? ಗೊತ್ತಿತ್ತಪ್ಪ ಅಂದ್ರೆ ಯಾರು ಮಾಡ್ತಾರೆ ಹೇಳ್ರಿ. ಹಂಗಾರಿ ಅದು ಏನು ಟೈಮ್ ಸುಮಾರು ಅಂತಾರಲ್ಲ ಅಷ್ಟೇ, ಏನು ಮಾಡಕ್ಕೆ ಬರೋದಿಲ್ಲ.
ಮತ್ತ ಅರ್ಧ ಲಾಗ್ ಅದ್ರೊಳಗ ನಿನ್ನೆದ್ ನಾವು ಮನಾಲಿ ಟು ಡೆಲ್ಲಿಯಿಂದ ಬರ್ಬೇಕಾದ್ರ ಅರ್ಧ ಲಾಗ್ ಅದ್ರಾಗ ಇದ್ದು ರೀ.
ದೃಷ್ಟಿನೋ ಏನು. ಹಾಂ, ಆ vlog ಅದ್ರೊಳಗೆ ಇದ್ದಾರೆ, ಅವೆಲ್ಲ ಹೋಗ್ಯಾವ.
ಮತ್ ಇವತ್ ಮಾರ್ನಿಂಗ್ ಇವತ್ ನಾವು ಆಗ್ರಾಕ್ ಹೋಗ್ಬೇಕಂತ ಹೇಳಿ ಮಾರ್ನಿಂಗ್ ಇಂದ ಸ್ಟಾರ್ಟ್ ಮಾಡಿದ್ದು. ಇವತ್ ಎಷ್ಟು ಚಲೋ ಆಗಿತ್ತು ಗೊತ್ತ್ರಿ ಇದು ಲಾಗ್, ಎಷ್ಟು ಫನ್ನಿ ಆಗಿತ್ತು.
ಈಕಿಂದ ಫನಿನೂ ಐತ್ರಿ. ಟಿಕೆಟ್ ಕಳ್ಕೊಂಡಿದ್ವಿ ನಾವು. ಈಕಿ ಹುಡುಕ್ಯಾಡ ಆ ಕಡೆ ಈ ಕಡೆ ಹೋಗಿ ಹುಡುಕ್ಯಾಡ ಹುಡುಕ್ಯಾಡ ರೋಡ್ ಮ್ಯಾಗ ಹುಡುಕ್ಯಾಡ ಹುಡುಕ್ಯಾಡ ಟಿಕೆಟ್ ಸಿಗ್ತೈತಿ. ಹುಡುಕ್ಯಾಡಲ್ಲಿ ಟಿಕೆಟ್ ಸಿಕ್ತ. ಮತ್ತು ಇನ್ನೊಂದು ಏನ್ರಿ ಗೊತ್ತೇನ್ರಿ, ಅದ್ರೊಳಗೆ ನಂದು ಫೋನ್ಪೇ ಅಕೌಂಟ್ ಎಲ್ಲದ್ರೊಳಗೆ ಲಿಂಕ್ ಇತ್ತು, ಹೋಯ್ತು. ಬಟ್ ಏನು ಮಾಡಕ್ಕೆ ಬರೋದಿಲ್ಲ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಫೋನ್ಪೇ ಅಕೌಂಟ್ ಅದೇನು ಪ್ರಾಬ್ಲಮ್ ಆಗೋದಿಲ್ಲ ಅಷ್ಟೇ ರೀ. ಇನ್ನೇನು ಮೆಮೊರೇಬಲ್ ಒಂದು ಟ್ರಿಪ್ ಹಾಕ್ಬೇಕಂತಿತ್ತು, ಇಷ್ಟು ಮೆಮೊರೇಬಲ್ ಆಗೋದು ಗೊತ್ತಿರಲಿಲ್ಲ ಇವ್ರವನ್ನ. ಟಿಕೆಟ್ ಹಳಾಗತ್ತಲ್ಲ ಹೇಳ್ತೀನಿ ಸೀರಿಯಸ್ಲಿ. ಇನ್ನೇನು ಈ ನಾ ಹುಡುಗಿ ಆಗಿದ್ರೆ ನಾನು ಜೋರ ಜೋರ ಅಳಾಕ್ ಚಾಲೂ ಮಾಡ್ತಿದ್ದೆ ಅನ್ಸುತ್ತೆ. ಅಟ್ಟ ಹುಡುಗದಿರಂತ ಕಣ್ಣ ನೀರು ಬರ್ಲಾಗ್ಯಾವು. ಭಾಳ ಕಷ್ಟಪಟ್ಟು ತೊಗೊಂಡಿದ್ದೆ ರೀ ಫೋನ್. ಅಂದ್ರೆ ಏನ ಸುಮಾರು ಟೈಮ್ ಒಳಗೆ ತೊಗೊಂಡಿದ್ದು ನಾನು ಅದು ಫೋನ್.
ಕರ್ರೆ ರೀ.
ಖರೆ ಅಂದ್ರೆ ಅಷ್ಟು ರೊಕ್ಕ ಹಾಕಿ 10 ಸಲ ಏನು 1000 ಸಲ ವಿಚಾರ ಮಾಡಿ ತೊಗೊಂಡಿದ್ದು ನಾನು ಅದು. ಬಟ್ ಬೇಕಾಗತ್ತಲ್ಲ ನಮ್ಮ ಕಂಟೆಂಟ್ಗೆ ಅಂತ ತೊಗೊಂಡಿದ್ದಷ್ಟೇ, ಏನು ಮಾಡೋಕ್ಕಾಗಲ್ಲ. ನಡ್ರಿ, ಇಲ್ಲಿ ಈಗ ನಾವು ಪಲಾವ್ ಹೇಳಿವಿ, ಚೋಲೆ ಹೇಳಿವಿ, ತಿನ್ನೋಣತ್. ತಿಂದ ರೂಮಿಗೆ ಹೋಗೋಣತ್. ನಾಳೆ ಬಿಟ್ಟು ನಾಡ್ದು ಫ್ಲೈಟ್ ಐತಿ, 15ಕ್ಕೆ ಐತಿ, ಹೋಗ್ಬೇಕಷ್ಟೆ.
ಇಲ್ಲಿ ನೀವ ತಗೊಂಡನ್ರಿ ಪುರಿ ಮತ್ತೆ ಪುರಿ ಚೋಲೆ.
ಪುರಿ ಚೋಲೆ
ಏ ಸುಡಾತೈತಿ.
ಫುಲ್ ಬಿಸಿ ಬಿಸಿ ಐತಿ ನೋಡ್ರಿ.
ಹೋಗ ಹೋಗ ಸಾತಾನ ಅದ್ರದ್ದು ನೋಡ್ರಿ. ಚೋಲೆ ಭಟ್ರೆ ಅಷ್ಟೇನ್ ಟೇಸ್ಟ್ ಆಗಿರೋದಿಲ್ಲ ಅನ್ಸತ್ ನನಗನ್ಸೋ.
ಚಲೋ ರೀ, ಚಲೋ ಇರ್ಬೋದು.
ಹಾ, ನಂಗೆ ಕಣ್ಣು ನೋಡ್ರಿ ಆತಾತ್. ನಂಗೆ ಇನ್ನಾದ್ರೂ ಜೀವ ಮರ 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 ಅನ್ಸಾತೈತಿ.
ಏ
ಯಾಕಂದ್ರ ಅವ ಅದನ್ನ ಕಷ್ಟಪಟ್ಟು ಭಾಳ ಕಷ್ಟಪಟ್ಟು ತೊಗೊಂಡಿದ್ದ ಕಂಟೆಂಟ್ ಸಲುವಾಗಿ, ನಮ್ಮ vlog ಸಲುವಾಗಿ ಆತು, ತನ್ನ ಕೆಲ್ಸ ಸಲುವಾಗಿ ಆತು. ಭಾಳ ಒಂದು 10-20 ಸತಿ ವಿಚಾರ ಮಾಡಿ ಆ ಫೋನ್ ತೊಗೊಂಡಿದ್ದ. ಅದು ಭಾಳ ಹೆಂಗ್ರಿ ರೊಕ್ಕ ಇಲ್ಲ ಟೈಮಿಗೆ ತೊಗೊಂಡಿದ್ದ. ಅಂಥದ್ರಾಗ ಇದು ಫೋನ್ ಕೈ ಕೊಟ್ಟಿತ್ತು ಅವಂಗ. ಪಾಪ ಅವ ಎಷ್ಟು ಇದು ಮಾಡಿ ಕಷ್ಟಪಟ್ಟು ತೊಗೊಂಡಿದ್ದ. ಏನಾಯ್ತು, ಹಣೆ ಬರ್ರಿ, ಹಣೆ ಬರ್ಬೇಕು, ಅದಕ್ಕೂ ಎಲ್ಲಾನು ಹಣೆ ಬರ್ಬೇಕು. ಏನೋ ದೇವ್ರ ದಯಲಿಂದ ಒಬ್ರ ಕಿಶೆದಾಗ ಹೋತನ್ ಸಾತೈತಿ ನನಗೆ ಅನ್ಸೋ ಮಟ್ಟಿಗೆ. ಈಗ ನಡ್ರಿ, ಇವ ಊಟ ಮಾಡ್ತಾನ.
ನೀನು ಮಾಡು, ಊಟ ಮಾಡ್ತಾನ.
ನಾ ಮಾಡಲ್ಲ, ನಾವು ಅಲ್ಲ.
ಏ
ತಿನ್ಚಿನು ನೀನು, ನಾ ಬರೀ ರೈಸ್ ತಿಂತೀನಿ. ನಾ ರೈಸ್
ನೀವೊಂದು ಪುರಿ ನಾ ಒಂದು ಪುರಿ, ಸುಮ್ಮನೆ ನಾಟಕ ಮಾಡ್ಬೇಡ, ತಿನ್ನ.
ನಾ ರೈಸ್ ಅಷ್ಟೇ ತಿಂತೀನಿ.
ತಿನ್ಲಿ, ಒಂದು ಪುರಿ ಐತಿ, ನಾಟಕ ಮಾಡ್ಬೇಡ, ಸುಮ್ಮನೆ ತಿನ್ನ ಪಟ್ಟ ತಳೆ.
ಪಟ ಪಟ ತಿಂತೀನಿ ಅಂದರೆ ನಾನು ತಿನ್ನಾಕ ಒಂಥರ ಮೂಡ್ ಒಂಥರ ಆಗ್ಬಿಟ್ಟದ. ನೋಡ್ರಿ ಇದು ಪನ್ನೀರ್ ಪಲಾವ್ ಹೆಂಗ್ ಮಾಡ್ಯಾರ. ಇಟ್ಟಲ್ಲೇ ಚಿನ್ನಿ ಪನ್ನೀರ್ ಇವು
ಅದು ಇಲ್ಲ ಪನ್ನೀರ್ ಅದಾವ.
ಅದಾವನ?
ಇಲ್ಲ ಅದಾವ್ರಿ, ಅದು ಆಯ್ತು.
ಹಾ ಹಾ ಅದಾವಲ್ಲ. ನಾನು ಇನ್ನೂ ಪುರಿ ಹಂಗೆ ಐತಿ ನಾ ತಿನ್ನ. ಪನ್ನೀರ್ ಚಲೋ ಮಾಡ್ಯಾರ.
ಮಾಡ್ರ.
ಊಟ ಆಯ್ತ್ರಿ, ಹೊಂಟೀವಿ. ನಮ್ ಕೆಲ್ಸ ನಾವ್ ಮಾಡೇಬೇಕಲ್ಲ.
ಏನ್ ಮಾಡಕ್ ಬರುದಿಲ್ರಿ ಮತ್ತೆ, ನಮ್ದೇ ಕೆಲ್ಸ ರೀ.
ಬಿಡ್ರಿ. ಏನಾಗಿದ್ದ ನಮ್ ಲೈಫ್ದಾಗ ನಿಮ್ಗೆಲ್ಲಾ ತೋರ್ಸ್ಕೋತ ಹೋಗುದ್ರಿ.
ನೋಡ್ರಿ ಈಗೇನೈತಿ, ಕ್ಯಾಬ್ ಹಿಡ್ಕೊಂಡು ಹೋಗು ಮತ್ತೆ.
ನೆಕ್ಸ್ಟ್ ಟೈಮ್ ಸ್ವಲ್ಪ ಚಲೋ ತಂಗ್ ಕೇರ್ಫುಲ್ ಆಗಿ ಬರೋಣಂತ.
ವಿಚಾರ ಮಾಡೋ ಮತ್ತೆ. ಇಲ್ಲ ನಿಂದ್ರ.
ರೂಮಿಗೆ ಬಂದೀವ್ರಿಪ್ಪ. ಇನ್ನೂ ಆ ಮೂಡದಾಗ ಹಾಗೆ ಇದೀವಿ, ಹೋಗಕ್ಕೆ ಆಗೋವಲ್ತದ ಹೊಟ್ಟೆ ಅಲ್ಲ ಚಿನ್ನು, ಒಂಥರ ಅನ್ಸಾಕತ್ ಬಿಟ್ಟೈತ್ಲಿಪ್ಪ.
ಏನ್ ಮಾಡೋದ್ರಿ, ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು,
ಇವನ್ ಮುಖ ನೋಡೋಣ ನಂಗೆ ಅದೇ ನೆನಪಾಗುತ್ತೆ. ಜಾಸ್ತಿ ಇವನ್ ಕಡೆ ಇರ್ತಿತ್ತು ಅದು ಫೋನ. ಅಯ್ಯೋ ನಂಗೆ ಕಣ್ಣ ಅದನ್ನ ನೆನೆಸ್ಕೊಂಡ್ರೆ ಅಳು ಬರ್ತೈತೆ ನಂಗೆ.
ಏನ್ ಮಾಡಕ್ ಬರೋದಿಲ್ರಿ ಅಂದಾಗ ನಿಮ್ಗೆ ಗೊತ್ತಿಲ್ಲಲ್ಲ. ಸೊ ಹೇಳಿಲ್ಲ ಅನ್ಸತ್ತಲ್ಲ ಹೆಂಗೆ ಕಳಿತಪ್ಪ ಅಂಥೇಳಿ. ನಾವು ಹೊಂಟಿದ್ದೇವ್ರಿ, ಡೆಲ್ಲಿಂದ ಆಗ್ರಾಕ್ ಹೊಂಟಿದ್ದೀವಿ. ಆಗ್ರಾಕ್ ಹೋಗ್ಬೇಕಂತೇಳಿ ಟ್ರೈನ್ ಹತ್ತಿದೀವಿ. ಫುಲ್ ರಶ್ ಇತ್ತು. ಹೊಡೆದು ಬಿಟ್ರಪ್ಪ, ಹಂಗೆ ಹೊಡೆದ್ರು ಗೊತ್ತಾಗಿಲ್ಲ ರೀ. ಈಕಿನೂ ನನ್ನ ಬಾಜುನೇ ನಿಂತಾಳ.
ಇಲ್ರಿ, ಅವ ಹತ್ತು ಬೇಕಾದ್ರೆ ಅವ ಹಿಂದೆ ಅದೇನು.
ಹೌದಪ್ಪ, ಭಾಳ ದೂರ ಅದಾಳ ಅನ್ನೋ ಹಂಗಿಲ್ಲ, ಇಲ್ಲೇ ಬಾಜುನೇ ನಿಂತಾಳ ಆಕಿನೂ. ಹಂಗೆ ತಕ್ಕೊಂಡು ಹೋದ್ರು ಮಾರ, ಏನು ಒಂದು ಅರ್ಥ ಆಗಿಲ್ರಿಪ್ಪ, ಫೀಲು ಆಗಿಲ್ಲ ಅದು ತಕ್ಕೊಂಡಿದ್ದು. ಏನು ವಿಚಿತ್ರ ತೆಗ್ದಾರ್ರಿಪ್ಪ.
ಹೆಂಗೆ ಗೊತ್ತೇ, ಅವ ಒಂದು ಸ್ಟೆಪ್ ಮುಂದದಾನ, ಒಂದು ಸ್ಟೆಪ್ನ ಹಿಂದದೀನಿ. ಅವನ್ನೇ ನೋಡಾತೀನಿ ನಾನು, ಅವನ್ನೇ ನೋಡಾತೀನಿ ರೀ. ನಾ ಹೆಂಗೆ ಹೊಡೆದಾರ ಗೊತ್ತಿಲ್ಲ. ಅವ ಹಿಕ್ಕಟ್ಟು ಒಳಗೆ ನಾ ಒಳಗೆ
ನಾ ಹತ್ತಿದ್ದೆ, ಒಳಗೆ ಹತ್ತಿ ಸುಮ್ ಕಿಶ ಮುಟ್ತೀನಿ, ಮೊಬೈಲೇ ಕಾಣಿಸಲಾಗೈತಿ, ಗಪ್ಪ ಆತ್ರಿ. ಏ ಒಂದಿನ ಸೆಕೆಂಡ್ ಹೊಡೆದಾರ್ರಿ, ಹೆಂಗೆ ಹೊಡೆದ್ರು ಏನೋ ಯಪ್ಪ, ಏನೋ ಅರ್ಥ ಆಗಿಲ್ಲ ನೋಡ್ರಿಪ್ಪ. ಭಾಳ ಡೇಂಜರ್ ಅದಾರ ರೀ ಮಂದಿ, ಭಾಳ ಖತರ್ನಾಕ್ ಅದಾರ. 1 ರೂಪಾಯಿ ಅಲ್ರಿ, 2 ರೂಪಾಯಿ ಅಲ್ರಿಪ್ಪ. ಯಪ್ಪ ಶಿವ, iphone ಹೋತ್ರಿ. ಛೇ, ಎಲ್ಲ ಇಟ್ಟು ಚಲೋ ಲಾಗ್ ಇದ್ದು ರೀ. ನೀನು ನಾವು ಮನಾಲಿಯಿಂದ ಡೆಲ್ಲಿಗೆ ಬರೋ ಲಾಗ್ ಇದ್ದು ಎಲ್ಲ ಇದ್ದು, ಮತ್ತು ಮನಾಲಿ ಒಳಗೆ ಒನ್ ಡೇ ಇದ್ದಿದ್ದು ಲಾಗ್ ಇತ್ತು ಐತೆ.
ಡೆಲ್ಲಿಗೆ ಬರ್ಬೇಕು ಅನ್ನೋದು.
ಅದು ಒಂದು ಇನ್ನೂ ಎಕ್ಸ್ಟ್ರಾ ಬ್ಯಾನೆ ಆಗತೈತಿ. ಅದು ಲಾಗ್ ಮಾಡಿದ್ದೆಲ್ಲ ಹೋದಲ್ಲಪ್ಪ ಕ್ಲಿಪ್ಸ್ ಅಂತ ಅದು ಇನ್ನೂ ಜಾಸ್ತಿ ಬ್ಯಾನೆ ಆಗತೈತಿ. ಏನು ಮಾಡಕ್ಕೆ ಬರೋದ್ರಿ, ಜಸ್ಟ್ ಈಗ ಬಂದೀವಿ ರೂಮಿಗೆ, ಫ್ರೆಶ್ ಆಗ್ತೀವಿ, ಒಂದು ಸ್ವಲ್ಪ ಹತ್ರ ಮುಕ್ಕೋತೀವಿ, ರೆಸ್ಟ್ ಮಾಡ್ತೀವಿ ಸ್ವಲ್ಪ. ಅಲ್ಲಿಂದ ಆ ಮೆಂಟಲ್ ಸ್ಟೇಟಿಂದ ಹೊರಗೆ ಬರ್ತೀವಿ ಸ್ವಲ್ಪ, ಇಲ್ಲಾಂದ್ರೆ ಭಾಳ ಕಷ್ಟ ಆಗತ್ತೆ. ಆ್ಯಕ್ಚುಲಿ ನಮ್ದು ನಾಡ್ದೈತ್ರಿ ಫ್ಲೈಟ್, ನಾಡ್ದು 15ನೇ ತಾರೀಕಿಗೆ ಐತಿ. ನನಗಂತೂ ಈ ಸದ್ಯ ಮನೆಗೆ ಹೋಗ್ಬಿಡ್ಬೇಕು ಅನ್ಸಾತೈತಿ, ಹೊಟ್ಟೆ ಮನಸ್ಸಾಗಲಾಗೈತ್ರಿ ನನಗೆ.
ಕರ್ರಿಗೂ ಊರಿಗೆ ಹೋಗ್ಬಿಡ್ಬೇಕು ಅನ್ಸಾತೈತಿ.
ಇಲ್ಲಿ ನನಗೆ ಎಲ್ಲಿ ಅಡ್ಡಾಡಕ್ಕೆ ಮನಸ್ಸು ಬರ್ಲಾಗೈತ್ರಿ. ಸೀದಾ ನಾ ಇವತ್ತು ಹಿಡ್ಕೊಂಡು ಹೋಗ್ಬಿಡ್ಬೇಕು ಅನ್ಸಾತೈತಿ. ಅದೇನ್ರ ಬಸ್ ಗಿಸಿದ್ರೆ ನಾ ಇವತ್ತೇ ಹೋಗ್ಬಿಡ್ತಿದ್ದೆ ರೀ. ಫ್ಲೈಟ್ ಐತಿ, ಏನು ಮಾಡಕ್ಕೆ ಬರಲ್ಲ, ಎಲ್ಲಿ ಅಡ್ಡಾಡಕ್ಕೆ ಮನಸ್ಸು ಹಾಂ, ಅದು ಒಂದು ಪ್ರಾಬ್ಲಮ್ ಐತ್ರಿ.
ಮತ್ತು ಅದಕ್ಕೂ ರೊಕ್ಕ ಅದಕ್ಕೆ ಹೊಂಟೀವಿ.
ಯಾರೋ ಬಂದ್ರೆ ಅಂದ್ರಿಪ್ಪ.
ಇಲ್ಲಿ ನೋಡ್ತಿರ್ಬೋದ್ರಿ, ನಮ್ಗೆ ರೂಮ್ ಎಕ್ಸ್ಚೇಂಜ್ ಮಾಡಿದ್ರೆ ಕೆಳಗೆ ಥರ್ಡ್ ಫ್ಲೋರಿಗೆ ಇತ್ತು, ಈಗ ಫೋರ್ತ್ ಫ್ಲೋರಿಗೆ ಕೊಟ್ಟಾರ. ಸ್ವಲ್ಪ ದೊಡ್ಡದೈತಲ್ಲ ಚಿನ್ನು?
ಅಷ್ಟೇ ಐತ್ರಿ, ಏನು ದೊಡ್ಡದಿಲ್ಲ, ಸೇಮ್ ಐತ್ರಿ.
ಅಷ್ಟೇ ಇಲ್ಲ, ಸೇಮ್ ಐತಿ.
ಯಾಕಪ್ಪ ಅಂದ್ರೆ ಅಲ್ಲಿ ಕೆಳಗೆ ಏನೋ ಹುಡುಗರು ಬರತ್ತಾರತ್ತೆ, ಒಂದು 45 ಹುಡುಗರು ಬರತ್ತಾರತ್ತ.
ಹ್ಞೂ ಹ್ಞೂ
ಅಲ್ಲಿ ಸುಮ್ಮ ಗದ್ದಲ ಆಗ್ತಾವ್ರಿ ಸುಮ್ಮ, ಅದಕ್ಕೆ ನಿಮಗೆ ಮ್ಯಾಗ ಸಪ್ರೇಟ್ ಕೊಡ್ತೀವಿ ಅಂತಂದ್ರೆ ಆಯ್ತಪ್ಪ ಅಂದ್ರೆ ಮೊದಲ ರೂಮ್ ನೋಡ್ತೀನಿ ಅಂತಂದೆ.
ಹೌದಾ?
ರೂಮ್ ನೋಡಿದೆ, ಅದಕ್ಕಿಂತ ಚಲೋ ಅನಿಸುತ್ತೆ.
ಹ್ಞೂ ಹಾಂ ಹ್ಞೂ
ಯಾಕಂದ್ರೆ ಅದೆಲ್ಲ ಇಲ್ಲಿ ಹೋಗಿತ್ತು ಸ್ವಲ್ಪ, ಇದು ಸ್ವಲ್ಪ ಚಲೋ ಇತ್ತು. ಆಯ್ತು ನಡ್ರಿಪ್ಪ, ನಮ್ದರ ಏನೈತ್ರಿ ಹ್ಞೂ ಅಂತಂದು
ಹ್ಞೂ ಇಲ್ಲಿ TV ಚಾಲೂ ಮಾಡ್ಕೊಂಡು ನೋಡ್ಕೊಂಡು ಕೂತಾನ.
ಸುಮ್ಮ ನೋಡೋದೇನ್ರಿ. TV ಚಲೋ ಆಗತ್ತಿಲ್ಲ ಅಲ್ಲಿ ಮರಾಲಿದ್ದಾಗ TV ಇತ್ತು, ಚಲೋ ಆಗ್ತಿರ್ಲಿಲ್ಲ.
ಹೌಸ್ಫುಲ್ ಫೋನ್. ಹ್ಞೂ
ಅದಕ್ಕೆ ಇಲ್ಲಿ ಚಲೋ ಆಗ್ತಿರ್ಲಿಲ್ಲ ನೋಡು ಮೂವತ್ತು ನೋಡಿದೆ. ಏನು ತುಟಿ ಹೊಡೆದವಲ್ಲಿಪ್ಪ ನಾನು.
ಹ್ಞೂ ಹೌದು, ಭಾಳ ಹೊಡ್ದಾವ. ನಮ್ಮ ಮಮ್ಮಿ ಸ್ವಲ್ಪ ಈ ಧೈರ್ಯ ಹೇಳಿದ್ರು, ಒಂದು ಹೋತಂದ್ರೆ ಒಂದು ದೇವ್ರು ಕೊಟ್ಟೆ ಕೊಡ್ತಾನೆ, ಎದಕ್ಕೆ ಹೆದರ್ತಿ, ವಿಚಾರ ಮಾಡಬೇಡ, ಸುಮ್ಮ ಮಲ್ಕೋರಿ, ಅದನ್ನ ತಲೆಯಾಗ ಇಟ್ಕೊಂಡು ಮಕ್ಕೋಬೇಡ್ರಿ, ಹೋಗಿದ್ದು ಹೋಯ್ತು, ಅದೇನು ಬರ್ತೈತನ ಹೊಳ್ಳಿ, ಹಂಗೆ ಸ್ವಲ್ಪ ಧೈರ್ಯ ತುಂಬಿದ್ರೆ ನಾವು ಅದ ಅಂತಿಕೊಂಡಿವಿ.
ಧೈರ್ಯ ಹೇಳಿದ್ಲು, ಹೋಗಿ ಚಲೋದಕ್ಕೆ ಆತ, ಏನೋ ಒಂದು ಪೀಡೆ ಹೋತು ತಮ್ಮ ನಮ್ಮಕ್ಕ ನಾವು ಹಂಗೆ ಅನ್ಕೊಂಡೆ.
ಚಲೋ ಐತಿ. ಹ್ಞೂ ಹ್ಞೂ ಹ್ಞೂ
ಈಗೇನು ಮಾಡೋಣ್ರಿ, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ್ರಿಪ್ಪ. ತಲೆ ಔಟ್ ಆಗತೈತಿ, ಕರ್ರಿ ಹೇಳ್ತೀನಿ, ತಲೆ ಔಟ್ ಆಗತೈತಿ.
ಹ್ಞೂ ಹ್ಞೂ ಕೆಲಸ ಮಾಡ್ತಾನೆ. ಈಗ ಪರ್ಸಲ್ಲಿ ಹಿಂದೆ ಇಟ್ಕೊಂಡಾನ, ಹಿಂದೆ ಇಟ್ಕೋಬೇಡ ಅಂತ ಅನ್ನತೀನಿ, ಈಗ ಹಿಂದೆ ಇಟ್ಕೊಳತಾನ.
ಏ ಮತ್ತೆ ಹಿಂದೆ ಇಟ್ಕೊಳ್ಳೋದೇ ಹೆಚ್ಚಿಗೆ, ಮತ್ತೆ ಹಿಂದೆ ಇಟ್ಕೋದಾರ ಮತ್ತೆ
ಅಲ್ಲ, ಹಿಂದೆ ಇಟ್ಕೊಂಡ್ರೆ ಮತ್ತೆ ಈ ಮೊದಲೇ ಈ ಹೊಲಸು ಡೆಲ್ಲಿ ಒಂದ್ರಿ, ಅದ್ರಾಗ ನಂಬಬಾರ್ದಿಂತ ಇಲ್ಲಿ ಏರಿಯಾದವ್ರು ಮೊದ್ಲು ಹೆಂಗಿರ್ತಾರೆ ಹೇಳಕ್ ಬರುದಿಲ್ಲ. ಹೇಳಿದ ಮಾತು ಕೇಳತ್ತಿಲ್ಲ. ಜಾಕೆಟ್ ಒಳಗೆ ಹಾಕೊಂಡು ಜಾಕೆಟ್ ಒಳಗೆ ಇಂಥದ್ದೊಂದು ದೊಡ್ಡದೊಂದು ಆಗೈತಿ ಸ್ಟೋರಿ, ಮತ್ತೆ ಇದೊಂದು ಸ್ಟೋರಿ ಕ್ರಿಯೇಟ್ ಮಾಡ್ತಾನೆ. ಇರೋದೊಂದು ಚಿನ್ನಿ ಬಂಗಾರ ಕೇಳೋದು ಕೇಳ ಮಾತು
ಸಾಕ್ಸ್ ಎಲ್ಲ ಹಚ್ಚಿನಿ. ಯವ್ವ, ನಾ ಅಲ್ಲಿ ನೋಡ ಕಳ್ದಿದ್ದ ಫೋನ್ ಕಳ್ದ ಗದ್ಲಿತ್ತು ಹೌದಾ? ಈಗೇನು ಗದ್ಲದ ಹೊಂಟೇನ?
ಇಲ್ಲ.
ಚಾ ಕುಡಿಯಾಕ್ರ ಹೊಂಟೇವಿ ಇಲ್ಲಿ, ಇಲ್ಲೇ. ಎದಕ್ಕೆ ಯಾಕೆ ಇಷ್ಟು ಇದು ಮಾಡ್ಕೋತಿ? ಚಾ ಕುಡಿಯಕ್ಕೆ ಹೊಂಟೇವಿ ಇಲ್ಲೇ.
ಆದರೂ ಇಟ್ಕೋ, ಆದರೂ ಇಟ್ಕೋ ಅಂತ ಹೇಳತ್ತೀನಿ.
ಹ್ಞೂ, ಒಟ್ಟು ಹಿಡ್ಕೊಂಡು ಹಂಗೆ ಬರ್ತೀನಿ.
ಬಂಗಾರಿ ಒಳಗೆ ಹಾಕೋ ಅಂತ ಹೇಳ ಪ್ಲೀಸ್ ಲೇಚಿ, ನಿನ್ ಕೈ ಮುಗಿತೀನಿ, ಏನಾರ ಮಾಡ್ಕೊಪ್ಪ, ನಿನ್ನ ಇಷ್ಟ.
ಬಾ ನನಗೆ ಗೊತ್ತಿತ್ತು ಬಾ.
ಈ ಹೇಳಿದ ಮಾತು ಕೇಳತ್ತ, ನೀ ಹೇಳಿದ ಮಾತು ಕೇಳಲ್ಲ.
ನಾನು ಸಾಕ್ಸ್ ಎಲ್ಲ ಇಟ್ಕೊಂಡು ಬರ್ತೀನಿ, ಸಾಕ್ಸ್.
ಹೀರೋ ರೆಡಿ ಆದ. ಈಗ ನಾವು ಹೊಂಟೀವ್ರಿ ಹೊರಗೆ ಸ್ವಲ್ಪ ಚಾ ಕುಡಿಯಾಕ, ಮೈಂಡ್ ಫ್ರೆಶ್ ಮಾಡ್ಕೊಳಕ್ ಹೊಂಟೀವಿ.
ಮೈಂಡ್ ಫ್ರೆಶ್ ಮಾಡ್ಕೊತೀನಪ್ಪ ಇಲ್ಲಂದ್ರೆ
ಯಾಕಂತಂದ್ರೆ ಇಲ್ಲೇ ರೂಮ್ದಾಗ ಕೂತ್ರೆ ಬರೀ ಅವೇ ಅವೇ ನೆನಪು ಬರ್ತಾವು. ಸೊ ಅದಕ್ಕೆ ಸ್ವಲ್ಪ ಹೊರಗೆ ಅಡ್ಡಾಡಿ ಬರೋಣ ಅಂಥೇಳಿ ಹೊರಗೆ ಹೊಂಟೀವಿ. ನಾಳೆ ಏನೋ ಪ್ಲ್ಯಾನ್ ಮಾಡಾಕತ್ತಾನ ನಮ್ಮ ಸಾಹೇಬ್ರು.
ಏನಿಲ್ಲಪ್ಪ, ಇಲ್ಲೊಂದು ಸ್ವಲ್ಪ ಇವು ಅದಾವು, ಏನಂತಾರ,
ಡೆಲ್ಲಿ ಒಳಗೆ ಕುತುಬ್ ಮಿನಾರ್ ಮತ್ತು ಲೋಟಸ್ ಟೆಂಪಲ್ ಅಂತ, ಲೋಟಸ್ ಮಹಲ್ ಮತ್ತು ಏನೋ ಇನ್ನೊಂದು ಏನು ಚಿನ್ನು,
ಲೋಟಸ್ ಮಹಲ್, ಏನೋ ಲಾಲ್ ಕಿಲಾ ಏನೇನೋ ಅದಾವ.
ಲಾಲ್ ಕಿಲಾ ಏನೇನು ಅದಾವ ಅಂತ ನೋಡ್ಬೇಕಂತ ಹೇಳಿ ಅಂದಾನ. ಬಟ್ ಏನು ಗೊತ್ತಿಲ್ಲ. ನಾನು ಆತೀನಿ ಬ್ಯಾಡ ಚಿನ್ನು, ರೂಮ್ದಾಗೆ ಮಲ್ಕೊಂಡ್ಬಿಡುನು, ಸುಮ್ಮನೆ ಅದಕ್ಕೆ ಹೋಗ್ತೀವಿ ಹೊರಗೆ ಅಂತ ಆತೀನಿ. ನೋಡೂನು, ಯಾಕಂದ್ರೆ ಇಲ್ಲಿ ಮಠ ಬಂದೀವಿ ಅಂದಮೇಲೆ ಸ್ವಲ್ಪ ನೋಡುಮಂತ ನಾನು ಅದ.
ಅಲ್ಲಿ ನೋಡೋಮ ಅಂತ ಮತ್ತೆಲ್ಲ ಬರೋಕ್ಕಾಗತ್ತೆ, ಮತ್ತೆ ರೊಕ್ಕ ಖರ್ಚು ಮಾಡ್ಕೊಂಡು ಮತ್ತೆ ಬರೋಕ್ಕಾಗೋದಿಲ್ಲ.
ಲಾಕ್ ಮಾಡ್ಲಿಕತ್ತ ನೀವ ಕೀಲಿ. ಇಲ್ಲಿ ನಮ್ಮ ಫೋರ್ತ್ ಫ್ಲೋರಿಗೆ ಶಿಫ್ಟ್ ಮಾಡ್ಯಾರ. ಈ ಲಿಫ್ಟ್ದಾಗ ಹೊಂಟಿವಿ ನಾವು. ಪಾಪ ಅವ ಎಷ್ಟು ಕಷ್ಟಪಟ್ಟು ಎಲ್ಲ ತಗೊಂಡಿದ್ದ ಹೋಗ್ಬಿಡ್ತ್ರಿ. ಹೋಗ್ಲಿ ಬಿಡ್ರಿ. ನಮ್ಮ ಏನದು ನಮ್ಮ ಮಮ್ಮಿ ಹೇಳಿದ್ರೆ ಪೀಡ ತೊಳಗ್ತದ ಅಂತ ಹೇಳಿ. ಸೊ ಹೋಗ್ಲಿ.
ಅಷ್ಟೆ
ಒಂದು ದೇವ್ರು ಕಿತ್ಕೋತಾನ, ಒಂದು ದೇವ್ರು ಕೊಡ್ತಾನಂತ. ಅದು ಏನು ಕೊಡ್ತಾನೋ ಏನೋ ಗೊತ್ತಿಲ್ಲ, ಮುಂದಿನ ಮುಂದಿಂದ್ರಿ. ಅಲ್ಲ ಚಿನ್ನು, ಬತ್ತ ಲೇಟ್ ಜಲ್ದಿ.
ನೋಡಿ
ಗ್ರೌಂಡ್ ಫ್ಲೋರ್
ಬಂದ್ರೆ ಅಲ್ಲೇ ಹೋಗೋದ್ನ ತೋರಿಸಿ ಚಾರ್ಜ್.
ನೋಡ್ರಿ, ಮಸ್ತ್ ಐತ್ರಿ ನಮ್ದು ರಿಸೆಪ್ಷನ್ ಹಾಲ್. ಈ ಕಡೆ ನೋಡ್ರಿ, ಇಲ್ಲೆಲ್ಲ ಊಟಕ್ಕೆ ಹಚ್ಚಿಟ್ಟಿರ್ತಾರೆ, ಇಲ್ಲಿ ತಿನ್ಬೋದು. ಈ ಕಡೆ ಲೋಬಿ ಅದ. ಲೋಬಿ ಲೋಬಿ ಅನ್ನತ್ತೀನಲ್ಲ ಚಿನ್ನಿ ನಾನು, ಲಾಬಿ ಲಾಬಿ ಹಿಂಗೈತಿ ಹೊರಗೆ. ಈ ಥರ ಹೊರಗೆ ಬಿದ್ರ ಸೆಕೆ ಆಗುತ್ತ, ಒಳಗೆ ಕೂತ್ರ ಇದಾಗುತ್ತ, ತಣ್ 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 ತಂಡೆ. ಇದು ಮತ್ತು ಅದು ಎರಡು ಒಂದೇ ಅಂತ್ರಿ. ಇಲ್ಲಿ ಮಠ ನಿನ್ನೆ ಬಂದಾನ್ರಿ, ಅದಲ್ಲ ಅಂತ ಹೇಳಿ ಹೊಳ್ ವಾಪಸ್ ಹೋಗ್ಬಿಟ್ಟಾನ.
ಯಾಕಂದ್ರೆ ನೋಡಿ ಬೋರ್ಡ್ ಒಂದೇ ಬರ.
ಬೋರ್ಡ್ ಇವೆರಡು ಒಂದೇ ಅಂತ್ರಿ. ನೋಡ್ರಿ, ಚಹಾ ಕುಡಿಯಾಕ ಹೊರಗೆ ಹೊಂಟೀವಿ ಅಲ್ಲೇ ರೋಡ್ ಸೈಡ್. ನೋಡುನು ಹಾಗೆ ಊಟಕ್ಕೆ ಏನೇನು ಇರ್ತೈತಿ ಏನೇನಿಲ್ಲ ಅದನ್ನೆಲ್ಲ ನೋಡಿ ಬರೋಣ ಅಂತ ಬರ್ರಿ.
ಯಾಕಂದ್ರೆ ಇಲ್ಲಿ ಹತ್ರ ಊಟಕ್ಕೆ ಹೆಂಗೆ ರೇಟ್ ಹಚ್ಚಾರ ಹೇಳ್ತೀನಿ ನಿಮ್ಗೆ ಹೊರಗಂದ್ರೆ.
200 ರೂಪಾಯಿ ಮ್ಯಾಲ್ರಿ ಎಲ್ಲ.
ಹಾಂ, ಎಲ್ಲ 200 ರೂಪಾಯಿ 300 ರೂಪಾಯಿ ಮ್ಯಾಗಿರಿ ಎಲ್ಲ. ಮತ್ತು ಪ್ಲಸ್ 10% ಸರ್ವಿಸ್ ಚಾರ್ಜಸ್ ಅಂತ ಅಕ್ಕ. ಅಂದ್ರೆ ಎಗ್ ರೈಸ್ ಇದ್ರೆ ಎಗ್ ರೈಸಿಗೆ 390 ರೂಪಾಯಿ.
400 ರೂಪಾಯಿನೇ, 400 ರೂಪಾಯಿನೇ ರೀ, ಸುದ್ 400 ರೂಪಾಯಿ.
ಅದ 400 ರೂಪಾಯಿ.
ಇಲ್ಲೇ ಹೈವೇ ಮೇಲೆ ನಮ್ದು ರೂಮ್ ಇಲ್ಲೇ ಐತ್ರಿ, ಇಲ್ಲೇ ಐತಿ ಚಾದ್. ಹಾ, ಈ ಕಪ್ದಾಗ ನಾವು ಒಮ್ಮೆ ಚಾ ಕುಡ್ದಿಲ್ರಿ ಕರೆ ಹೇಳ್ಬೇಕಂದ್ರ. ಫಸ್ಟ್ ಟೈಮ್ ನಾ ಕುಡಿಲಿಕತ್ತೀನಿ ಈ ಕಪ್ದಾಗ ಚಾ. ನೋಡೋಣಂತ ಹೆಂಗ್ ಟೇಸ್ಟ್ ಬರತ್ತಂತ ಹೇಳಿ. ವಾ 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 ವಾ, ಚಾ ಬತ್ ನೋಡ್ರಿ, ಚಾ ಬಿಸಿ ಬಿಸಿ ಐತಿ ನೋಡ್ರಿ. ಇಲ್ಲಿ ರೋಡ್ ಮೇಲೆ ನಿಂತ ಚಾ ಕುಡಿನಂತ ಇದು ಒಂಥರ ಎಕ್ಸ್ಪೀರಿಯನ್ಸ್, ರೋಡ್ ಮೇಲೆ ನಿಂತ ಚಾ ಕುಡಿಯೋದು.
ನೀ ಕುಡ್ದಿಲ್ಲಲ್ಲ?
ನಾವು ಒಮ್ಮೆ ಇಂಥದ್ರಾಗ ಕುಡ್ದೇ ಇಲ್ರಿ. ಫಸ್ಟ್ ಟೈಮ್ ನಾನು ಇಂಥ ಇದಕ್ಕೇನೋ ಮಣ್ಣಿಂದ ಮಟ್ಕಿ ಚಾ ಕುಡಿಯಾತೀನಿ. ಹೌದು, ತಣ್ಣಗೈತಿ.
30 ರೂಪಾಯಿ ನೋಡ್ರಿ ಅದು.
30 ರೂಪಾಯಿ ಚಲೋ ಅಲ್ಲ ಚಿನ್ನಿ, ಸ್ವಲ್ಪ ಇನ್ನೂ ಬಿಸಿ ಇರ್ಬೇಕಿತ್ತ. ಮಸ್ತ್ ಐತ್ರಿ ಚಾ. ಇನ್ನೊಂದು ಇಲ್ಲಿ ನೋಡ್ತಿರ್ಬೋದು ನೀವು, ಈ ಕಡೆ ಎಲ್ಲ ಹೋಟೆಲ್ಸ್ ಅದಾವು. ಅಲ್ಲಿಂದ ಎಂಡ್ವರೆಗೂ ಹಿಡ್ಕೊಂಡು ಈ ಎಂಡ್ವರೆಗೂನು. ವಾ, ಫ್ಲೈಟ್ ಹಾರ ಹೋಯ್ತಲ್ಲಿ, ಇದು ಏರೋಪ್ಲೇನ್ ಹೋಯ್ತು. ಇನ್ನೊಂದು ಏನ್ ಗೊತ್ತ್ರಿ, ನಮ್ಗೆ ಸಮೀಪ ಆಗ್ಲಿ ಅಂತ ಹೇಳಿ ಇಲ್ಲೇ ಹೋಟೆಲ್ ಸಮೀಪ ಹಿಡ್ದೀವಿ. ಯಾಕಂದ್ರ ನಮ್ದು ಏರ್ಪೋರ್ಟ್ ಇಲ್ಲೇ ಐತಿ.
ಏನ್ ನೋಡ್ತಿರ್ಬೋದು, ಏರ್ಪೋರ್ಟ್ ಟರ್ಮಿನಲ್ 3 ಅಂತ ಐತ್ಲಾ, ಹಿಂಗೆ ಹೋದ್ರ ನಮ್ದು ಏರ್ಪೋರ್ಟ್ ಬರುತ್ತ. ನಮ್ದು ರೂಮ್ ಐತಿ ಅಲ್ಲಿ. ಸೊ ಅದಕ್ಕೆ ನಿಯರ್ ಇರ್ಲಿ ಅಂತ ಹೇಳಿ ನಾವು ಇಲ್ಲೇ ಹಿಡ್ದೀವಿ ಹೋಟೆಲ್. ಇಲ್ಲಿ ಫುಲ್ ಹೋಟೆಲ್ದ.
ಯಾಕಂದ್ರೆ ನಮ್ದು ಫ್ಲೈಟ್ 3ಕ್ಕೆ ಐತ್ರಪ್ಪ ರಾತ್ರಿ ನೋಡಿ.
ಹಾ, ರಾತ್ರಿ 3 ಗಂಟೆಗೆ ಐತ್ರಿಲ್ರಿ. ಅದ್ರ ಸಂಬಂಧ ನಾವು ನಿಯರ್ ಹಿಡಿದ್ ಬಿಟ್ಟಿವಿ. ಮಸ್ತ್ ಐತಿ ಡೆಲ್ಲಿ ಮಾತ್ರ, ಅನಾವತ ದೊಡ್ಡದೈತಿ ನೋಡಾಕ.
ಆದ್ರೆ ಹಿಂಗೆ ಬಾ.
ಅಯ್ಯೋ, ಇಲ್ಲೊಂದ್ ಕಾರ್ ಬಂತು.
ಹಿಂಗೆ ಆದ್ರೆ ಅಟ್ಟೆ ಇದನ್ನ ಐತಿತ್ರಪ್ಪ.
ಏನೈತಿ ಹಂಗೆ ಎತ್ತಕ್ ತುಟ್ಟಿನೂ ಐತ್ರಿ, ಕಳ್ತನ ಆಗಾಕು ನಂಬರ್ 1 ಐತಿ ಅದು ಅಂತೂ ಕರೆ.
ತುಟ್ಟಿನೂ ಐತಿ.
ಇಲ್ಲಿ ನೋಡ್ರಿ, ಹೋಟೆಲ್ ಕ್ಲಾಸಿಕ್ ಡೈಮಂಡ್ ಅಂತ. ಅಂದ್ರೆ ಚೆನ್ನಾಗ್ ಓದ್ತೀನಿ, ಚೆನ್ನಾಗ್ ಓದಾಕ ಬಿಡುದಿಲ್ಲಲ್ಲ.
ಅಲ್ಲಿ ಗಾಡಿನ ಬಂದಾವ, ಗಾಡಿ ನಿಂತಾವ ಅಲ್ಲಿ. ನಾವು ಆಕ್ಚುಲಿ ರಾತ್ರಿ ಊಟಕ್ಕೆ ಏನ್ ಸಿಗತ್ ನೋಡಕ್ ಬಂದೀವಿ ಇಲ್ಲಿ.
ಫುಲ್ ದೊಡ್ಡದು. ಹಾ, ರಾತ್ರಿ ಇಲ್ಲಿ ಊಟಕ್ಕೆ ಏನೇನ್ ಸಿಗ್ತೈತಿ?
ಇಲ್ಲೊಂದ್ ಐತಳ.
ಇಲ್ಲೊಂದ್ ಐತ್ಲಾ, ಇಲ್ಲೂ ಏನೇನ ಸಿಗ್ತಾವ್. ಗಾರ್ಲಿಕ್ ನಾನಾ, ಮಿಸ್ ರೋಟಿ, ಮೆಸ್ ರೊಟ್ಟಿ ಅಂತ ಏನೇನೇನ ಅದಾವು.
ಹಾ. ನೈ ನೈ
ಒಟ್ಟ ತಿನ್ನಾಕ ಅದಾವ್ ಲೇ ಇಲ್ಲಿ. ಸ್ಟ್ರೀಟ್ಗೆ ಅಂತ ಅದಾವ ಎಲ್ಲ ತಿನ್ನಾಕ.
ಅದಾವ ಅದಾವ ಅದಾವ.
ಸ್ವಲ್ಪ ಮೈಂಡ್ ಫ್ರೆಶ್ ಆತ್ರಿ.
ರೋಡು.
ನಿಮ್ ಜೊತೆ ಮಾತಾಡಿದ್ವಿ, ನಿಮ್ಗೂ ತೋರ್ಸಿದ್ವಿ ಏನೇನ್ ಐತಿ ಏನೇನಿಲ್ಲ ಅಂತ ಹೇಳಿ. ಮಸ್ತ್ ಐತಿ. ಮತ್ ಭಾಳ ಟ್ರಾಫಿಕ್ ಆಗತ್ರಿ, ಒಂದೊಂದ್ ತಾಸ್ ತನ ನಿಂದ್ರೋದ್ರಿ.
ಹಾ, ಸಿಕ್ಕಾಪಟ್ಟೆ
ಭಾಳ ಅಂದ್ರ ಭಾಳ ಟ್ರಾಫಿಕ್ ಆಗತ್ತ.
ಅದು ಮಾರ ಸುಮ್ ಮೆಟ್ರೋ ಭಾರಿ ಚಲೋ ರೀ ಇಲ್ಲಿ ನೋಡಿ.
ಹಾ, ಭಾಳ ಟ್ರಾಫಿಕ್ ಆಗುತ್ತ. ಏ, ಲೈಟ್ ಪಕ್ಕ ಪಕ್ಕ ಬಡ್ಕೊಳತೈತ್ ನೋಡದ.
ಹೌದು, ಹಂಗ ಬಡ್ಕೊಂಡು.
ಇವ್ರು ಇರ್ತಾವ ಇದ್ರೊಳಗ್ ಲೈಟ್.
ಹೌದ.
ನಮ್ ಕಡೆ ರೋಡ್ದಾಗ ಹಚ್ಚಿದಾಗ ಇರೋದಲ್ಲ ಚಿನ್ನು.
ಹೌದು.
ಕಲರ್ ನಮ್ದ ಛಾಯಾ ಬಿಳನು ಹತ್ತಿತ್ತು ಅದಕ್ಕ.
ಹಾ.
ಫುಲ್ ಗ್ಲಾಸ್ ಇಂದ ಐತಿಗ. ಲೇ ಸೀಸನ್ಸ್ ಅಂತ ಲೇ ಅದ.
ಹಾ.
ಲೇ ಸೀಸನ್ಸ್ ಲೇ ಅದ.
ತೂಲಿ ಅದು ಅಲ್ಲಿ ಅದು.
ಲೇ ಸೀಸನ್ಸ್ ಅದ. ನಮ್ ಭಾಷೆದಾಗ ಲೇ ಅಂತೀವಲ್ರಿ, ಹಂಗ ಲೇ ಸೀಸನ್ಸ್ ಐತ್ ನೋಡ್ಲೇ, ಬಾ ಲೇ ಹೋಗುನು.
ನೋಡಿದು.
ಇಲ್ಲಿ ಏನೋ ಸ್ಪೆಷಲ್ ಏನೋ ಮಾಡ್ಲಿಕತ್ತಾರ.
ತಗೋತೇನೆ.
ಏನದು?
क्या सभी मिक्स कर देते क्या भाई? क्या चाट बोलते क्या इसे? चाट से
हाँ, चाट ही बनता है।
कितना?
एक लाई वाला बनता है, एक ऐसा बनता है और एक नमकीन वाला बनता है। तीन तरह का।
इसको कितना?
ये 40 का प्लेट है, 50 का, 60 का, 100 का।
ಏ ಬ್ಯಾಡ ಬಾ, ಮನ್ ತಿನ್ನೇನ್ ಬಾ.
ತಗೋತಿ?
ಏ ಮನ್ ತಿನ್ನೇನ್ ಲೇ ಚಿನ್ನು.
40 ಐತ್ ನೋಡಿ ನಿನ್ ಫೇವ್ರೇಟ್.
ಏನ್ ಫೇವ್ರೇಟ್ ಕಬ್ನ ಲೇಟ್ ಅಂತ ಕೇಳ್ ಬರ್ರಿ ಇಲ್ಲಿ ಟೇಸ್ಟ್.
ನೀ ಕೇಳಂಗಿದ್ರೆ ಕುಡಿಯಂಗಿದ್ರೆ ಕೇಳ, ಇಲ್ಲಾಂದ್ರೆ ಕೇಳಕ್ ಹೋಗ್ಬೇಡ. ಅದೇ ಟ್ಯಾಕ್ ಅನ್ಲಿ.
ಹಾ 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 ಹಾ, ಓಕೆ.
ಹಾ ಬಾ, ತಗೋತಿದ್ರೆ ತಗೋ.
ಅವ್ ಹೇಳಿದ್ಮೇಲೆ ಅಂತೂ ಕುಡಿಯೋಣಂತ್ರಿ. ಮಸ್ತ್ ಮಾಡ್ತಾರ ಅನ್ಸತ್ತ, ನೋಡೋಣ ಬರ್ರಿ.
ಮಸ್ತ್ ಮಾಡ್ತಾರ, ಪುದೀನ ಹಾಕ್ತಾರ ನೋಡಿಲ್ಲಿ.
ಪುದೀನ ಹಾಕ್ತಾರನ?
ಯಾರಿಗೆ ಗೊತ್ತಪ್ಪ. ಕೈಸಾ ಬೈ?
ವಾ ರೇ ವಾ. ಎತ್ತ ಅಂತ ಎಷ್ಟು?
ಹಾ, ಪೀಸ್ ಕಾ ದೋ ಬೈ ಇದು.
ಏನಂತ?
ಹಾ.
ಈ ಕಡೆ ಕಬ್ಬು ಬೇರೆ ಅದಾವಲ್ಲ ಚಿನ್ನು, ಸಪ್ಪದ ಇದು ಹೆಂಗ್ ಗೊತ್ತ್ರಿ, ಅವು ಮ್ಯಾಗಿಂದ ಇದು ಇರ್ತೈತಲ್ಲ ಸೊಪ್ಪಿ, ಬೆಳ್ಳಿಗೆ ಅದಾವು. ನಮ್ ಕಡೆ ಕಪ್ಪಗಿರ್ತಾವ. ಬಿತ್ ನೋಡ್ರಿ ಇಲ್ಲಿ ನೀರು
ನೀರಲ್ಲಿ ರಸ.
ರಸಾನೇ ಅದೇ. ಯಪ್ಪ, ಇಲ್ಲೂ ಲಿಂಬೆನ್ ಹಾಕ್ತಾರ ಇವ್ರು. ಮುಂಬೈದಾಗ ಅಷ್ಟೇ ನೋಡು, ಮುಂಬೈದಾಗ ಲಿಂಬೆನ್ ಹಾಕಿಲ್ಲ ಹಂಗೆ.
ಲಿಂಬೆಹಣ್ಣು ನಮ್ಮ ಕಡೆ ಹಾಕ್ತಾರ.
ಇದು ನಮ್ ಕಡೆನೂ ಹಾಕ್ತಾರ.
ನಮ್ಮ ಕಡೆ ಹಾಕ್ತಾರೆ ಲಿಂಬೆಹಣ್ಣ.
ಮುಂಬೈದಾಗ ನಾ ಹೋಗಿದ್ನಲ್ರಿ, ಯಾವಾಗ ಕುಡ್ದಿದ್ನಲ್ಲ ಅವಾಗ ಅಲ್ಲಿ.
ಅಲ್ಲಿ ಹಂಪಿ ಒಳಗೆ ಅಲ್ಲಿ ಏನೇನೋ ಹಾಕ್ತಾರಪ್ಪ.
ಏ ಓ ಇಂತ
ಹಂಪಿ ಒಳಗೆ ಏನೇನೋ ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಏನೋ ಇಂಥ ಇದನ್ನು ಹಾಕ್ತಾರೆ, ಪುದೀನೂ ಹಾಕ್ತಾರ.
ಬಟ್ ನಮ್ಗೆ ಕೊಟ್ಟಿರ್ಲಿಲ್ಲ, ಬರೀ ಅದಷ್ಟೇ ಕೊಟ್ರು.
ಮತ್ತೇನೋ ನೀ ಎಲ್ಲ ಯಾವಾಗ ಬಂದಿದ್ದಿ ಇದಕ್ಕೆ?
ಹಂಪಿಗೆ ನಾನು ಸಕಲೇಶ್ಪುರ.
ಹಂಪಿ ಅಲ್ಲ, ಇದಕ್ಕೆ. ಹಾ, ಎಲ್ಲ ಪಟ್ಟದ ಕಲ್ಲು ಹೋಗಿದ್ದಿಲ್ಲ, ಏಳು ಪಟ್ಟದ ಕಲ್ಲು.
ಹಾ. ಯಾವಾಗ?
ಏ, ನೀ ಎಲ್ಲಿ ಬಂದಿದ್ದಿ ಯಾವಾಗ ಅಂದ್ರೆ ಅಲ್ಲಿ ಸಕಲೇಶ್ಪುರಕ್ಕೆ ಹೋದಾಗ ಹೋಗಿದ್ದಿಲ್ಲ ನಾವು ಆ ಕಡೆಯಿಂದ.
ಓ, ಆ ಕಡೆ ಇವ್ರು ಕುಡ್ದಾರ, ನಾ ಕುಡ್ದಿಲ್ರಿ. ಏನೇನೋ ಮಿಕ್ಸ್ ಮಾಡ್ಲಿಕತ್ ನೋಡ್ರಿ ಅವ. ಏನೋ ಪೌಡರ್ ಹಾಕದ ಒಂದ್ ಐತ್ಲ, ಜಲ್ಜೀರಾ ಪೌಡರ್ ಹಾಕಿದ ಅನ್ಸುತ್ತವ.
ಯಾರೇ ಯಾವ ಪೌಡರ್ ಹಾಕಿದ್ರು.
ಮಸ್ತ್ ಜಲ್ಜೀರಾ ಪೌಡರ್ ಹಾಕಿದ. ಟೇಸ್ಟ್ ಹೆಂಗ್ ಬರ್ತದ ನೋಡೋಣ ಅಂತ ನಿಂದ್ರಿ. ಈ ಕಡೆದವ್ರು ಹೆಂಗ್ ಮಾಡ್ತಾರ ಅಂತೇಳಿ ನೋಡ್ರಿ. ಒಂದ್ ಬೊಗಣಿ ತೆಗದ್ ನಾವ ಈಗ ಹಾಕ್ತಾರ ನೋಡ್ರಿ. ಆಹಾ, ಸ್ಮೆಲ್ ಅಂತೂ ಘಮ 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 ಅಂತ ಬರತೈತಿ. ಯಾವಾಗ ಬಂದ್ ಬಾಯಾಗ ಬೀಳ್ತೈತಿ ಅನ್ಸಾತೈತಿ.
ಅದೇನು ಬಾಯಾಗ ಬಂದ್ ಬಾಳ ನೀ ಬಾಯ ಹಾಕೋಬೇಕು ಅದಕ್ಕೆ.
ನಾನೇ ಬಾಯ್ ಹಾಕೋಬೇಕು, ನಂಗೂ ಗೊತ್ತ. ಏ, ಇಷ್ಟು ದೊಡ್ಡದ ಇದು?
ಹಾ, ಮನಗಂಡ ಕೊಟ್ರ 30ರದ.
ಎಟ್ರದ? 30ರದನ? ನೋಡ್ರಿ ಎಷ್ಟ್ ದೊಡ್ಡದೈತಿ. ವಾವ್, ಫಸ್ಟ್ ಟೈಮ್ ಇಂತ ದೊಡ್ಡ ಗ್ಲಾಸ್ಲಿ ಕುಡಿಯ ಹತ್ತೀನ್ರಿ ನಾ.
ನೋಡಿ. ನಮ್ಮ ಮಸಾಲೆ ಮಸ್ತ್ ಹಾಕ್ಯಾರ ನೋಡೋದು, ಚಲೋ ಬರತೈತಿ.
ಅದೇ ಅದೇ. ಎಂತದ ಮಸಾಲೆ ಹಾಕ್ಯಾನ್ರಿಪ್ಪ.
ಚಲೋ ಐತಿ.
ಚಲೋ ಐತಿ.
ಕಬ್ಬು ಚಲೋ ಐತಿ.
ಇಲ್ಲಿ ನೋಡ್ರಿ, ಸಮೋಸ ತರ್ಸಿವಿ ನಾವು. 10 ರೂಪಾಯಿ ಸಮೋಸ ಇದು.
ಸಮೋಸ
ಸಮೋಸ ನೋಡು, ಸಮೋಸ ಅದ.
ಅಜ್ಜಿ ಸಮೋಸ ಇಡಿ.
ಇಷ್ಟ ಕೊಟ್ಟಾರ. ಒಂದ್ ಹೆಂಗ್ ಟೇಸ್ಟ್ ಮಾಡಿ ನೋಡೋಣ ಅಂತ ಬರ್ರಿ.
ಇದ್ರ ಏನ್ ಚಟ್ನಿ ಗಿಟ್ನಿ ಏನು ಕೊಡಲ್ಲ ನೀವು?
ಯಾರಿಗ್ ಗೊತ್ತಪ್ಪ, ಹೇಳವ್ರಿಗೆ. ಕೊಡಲ್ಲ. ಚಲೋ ಐತಿ.
ಅದೆಲ್ಲ ಬರೋದಿಲ್ಲ.
ನೋಡಿದ್ರಿ ನಾವ್ ಎಲ್ಲಿ ಬಂದೀವಿ ಅಂತ ಹೇಳಿ. ಇಲ್ಲಿ ಊಟಕ್ಕ ಕಟ್ಟಿಸ್ಕೊಳಕ್ ಬಂದೀವಿ. ಊಟಕ್ಕೆ ಏನ್ ಕಟ್ಟಿಸ್ಕೊಳಕತ್ತೀವಿ ಅಂದ್ರ ಚೌಮೀನ್ ಕಟ್ಟಿಸ್ಕೊಳಕತ್ತೀವಿ. ಮತ್ತ ಖಾರ ಬನ್ ಐತಂತಪ್ಪ ಇಲ್ಲಿ. ಖಾರ ಬನ್ ಎಲ್ಲೈತಂತ ಗೊತ್ತಿಲ್ಲ.
ಸರ್, एक चाउमीन,
ಇದೇ ಅನ್ಸುತ್ತೆ ಖಾರ ಬನ್ ಅಲ್ಲ, ಅದು ಎಗ್ ಪಫ್ ಅನ್ಸುತ್ತೆ. ಎಲ್ಲಿ ನೋಡಿದೆ ಏನ್ರಿಪ್ಪ, ನನಗೆ ಎಲ್ಲೂ ಕಾಣವಲ್ತು ಖಾರ ಬನ್. ಎಲ್ಲಿ ಇದೆ ಅನ್ಸುತ್ತೆ.
एक चाउमीन और एक मोमोज।
ಏ ಅಲ್ರಿ, ಇದು ಖಾರ ಬನ್ ಅಲ್ಲ, ಏನೇ ಐತ್ರಿ ಅದು, ಸಮಥಿಂಗ್ ಬೇರೆದೇನೋ ಐತಿ. ಖಾರ ಬನ್ ಅಂತೂ ಇಲ್ಲ.
मोमोज, हाँ, वेज वेज दे दो।
ನೋಡೋಣಂತ ಏನ್ ಆರ್ಡರ್ ಮಾಡಿದಾನ ನೋಡೋಣಂತ ಬರ್ರಿ.
हाँ,
ನಾನು ಅಜ್ಜಿಯರಿಗೆ ಏನಾರು ತಗೋಬೇಕಂತ ಮಾಡಿದೆ. ಇಲ್ಲಿ ಏನ್ರಿ ಎಲ್ಲ ನಮ್ಮ ಊರ್ದಾಗೆ ಸಿಗ್ತಾವು ಎಲ್ಲ. ಶೇವ್, ಪಾಪಡ್ ಮತ್ತು ಗಾಟೆ, ಚೀಪ್ಸ್ ಅವೆಲ್ಲ ಅಲ್ಲೇ ಸಿಗ್ತಾವ ನಮ್ಮೂರೊಳಗೆ.
पिज़्ज़ा कैसा सर? स्मॉल या लार्ज है?
ಏನ್ ತಗೊಳ್ಳಿ ಅಂತ ವಿಚಾರ ಮಾಡಾತೀನಿ. ಇಲ್ಲಿ ನಮಗೆ ಏನ್ ಬೇಕು ಅದನ್ನ ಇವ್ರ ಕಡೆ ಬರ್ಸ್ಕೋಬೇಕ್ರಿ, ಪೇ ಮಾಡಿ. ಇಲ್ಲಿ ಹೊರಗವರು ಬಿಸಿ ಬಿಸಿ ಬಿಸಿದೆ ಮಾಡ್ಕೊಡ್ತಾರ, ನಿಮ್ಗೆ ತೋರಿಸ್ತೀನಿ ಅಂತ ಬರ್ರಿ.
ले लो भाई।
ಈಗ ಇಲ್ಲಿ ಕೊಡುದವ್ರಿಗೆ ನಾವ್ ಏನ್ ಹೇಳಿರ್ತೀವಲ್ಲ ಆರ್ಡರ್, ಅದನ್ನ ಇಲ್ಲಿ ಕೊಡೋದು, ಇವ್ರು ಮಾಡ್ಕೊಡ್ತಾರ. ಮಸ್ತ್ ಬಿಸಿ ಬಿಸಿ ಬಿಸಿ. ಯಪ್ಪ, ಬಿದ್ದ ಬಿಡ್ತಿದ್ದೆ ನಾನು ಕೆಳಗ್, ನೋಡೇ ಇಲ್ಲ, ಬಿದ್ದ ಬಿಡ್ತಿದ್ದೆ ಚಿನ್ನಿ.
ಮುಚ್ಚ.
ನೋಡ್ರಿ, ಮಸ್ತ್ ಏನೇನೋ ಹಾಕಿದ್ರು. ವಾವ್, ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ. ನಾವು ಇಲ್ಲೇ ಮುಂದ್ ನೋಡೋಣಂತ ಬರ್ರಿ.
ಮಗ್ಗ ಬರ್ತೈತೇನೆ ಸರಿ.
ಅಷ್ಟೇ, ಕ್ಯಾಪ್ಸಿಕಮ್ ಉಳ್ಳಾಗಡ್ಡಿ ಹಾಕಿದ್ರು. ಹಾ ಹಾ ಹಾ, ಬೆಂಕಿ, ಮಸ್ತ್ ಬೆಂಕಿ ಬರ್ಸಿದ್ರು ನೋಡ್ರಿ. ಹಾ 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 ಹಾ.
ಚಿಲ್ಲಿ ಪೊಟ್ಯಾಟೊ ಬದ್ಲಿ ಮೊಮೋಸ್ ತಗೊಂಡೆ.
ಹೌದಾ?
ತಗೊಳ್ಳೇನು ಚಿಲ್ಲಿ ಪೊಟ್ಯಾಟೊ ಒಂದು?
ಇರ್ಲಿ ಬಿಡ, ನಡೀತದ.
ಹಾ.
ನಡೀತದ ನಡೀತದ.
ನೆನಪೇ ಇಲ್ಲ ನನಗೆ ಮೊಮೋಸ್ ಬರ್ತಲ್ಲಿ.
ಇರ್ಲಿ ಬಿಡ, ಇರ್ಲಿ ಬಿಡು, ನಡೀತದ. ಈಗ ಎಂಥ ಮೋಮೋಸ್ ಹೇಳಿ? ನಾರ್ಮಲ್ ಮೋಮೋಸ್ ಅಲ್ಲ?
ವೆಜ್ ವೆಜ್, ಹಾಂ.
ವೆಜ್ ಇಲ್ಲ. ಹೊರಗಿನ ಸೈಡ್ ಸ್ಟ್ರೀಟ್ ಫುಡ್ ಚಲೋ ಇರ್ತೈತೆ ನೋಡ್ರಿ, ಸ್ವಲ್ಪ ಟೇಸ್ಟ್ ಮಸ್ತ್ ಇರ್ತೈತಿ. ಗಮ್ ಅಂತ ವಾಸನೆ ಬರತೈತಲ್ಲ ಚಿನ್ನು, ಮಸ್ತ್. ಈ ಕಡೆ ಮೋಮೋಸ್ ಕುದ್ಸಾಕಿಟ್ಟಾರ, ಅಲ್ಲಿ ಕಾಣತಿರ್ಬೋದು ಅಲ್ಲಿ ಮೋಮೋಸ್. ಈ ಕಡೆ ಏನೋ ಮಾಡ್ಲಿಕತ್ತಾರ ಅವ್ರು. ಮಸ್ತ್ ಅಂಕಲ್ ಮಸ್ತ್ ಹಾಕ್ತಾರ.
ಟೈಮ್ ಆತ್ರಿ, ಊಟದ ಟೈಮ್ ಆತ. ಬಂದೆ ಇಲ್ಲಿ ಮಟ, ಮತ್ತೇನು ಹೊಳೆ ಬರೋಕ್ಕಾಗತ್ತ ಅಂತ ಹೇಳಿ ಸುಮ್ ಸೀದಾ ಪಾರ್ಸಲ್ ಮಾಡ್ಕೊಂಡು ರೂಮ್ ಹೋಗುತ್ತೆ ಅನ್ನೋದು ನೇನೆ.
ಅದೇ, ಅಲ್ಲೇ ಹೋಗಿ ರೂಮ್ದಾಗ ಆರಾಮ್ಸೆ ಕುತ್ಕೊಂಡ್ ತಿನ್ನೋಣಂತಲಾ ಚಿನ್ನು. ಇಲ್ಲೇನ್ರಿ ಧೂಳ್ದಾಗ ಈ ಕಡೆನೂ ಬಸ್ ಟ್ರಾಫಿಕ್, ಅಂದ್ರ ಎಲ್ಲಾ ವೆಹಿಕಲ್ಸ್ ಇಲ್ಲಿ ಓಡ್ತಾವು, ಮ್ಯಾಗೂ ಓಡ್ತಾವ. ಎಲ್ಲಾ ಧೂಳ ನಮ್ಮ ಪ್ಲೇಟ್ದಾಗ ಕುಂದಿರ್ತಾವ. ಎಲ್ಲೆಲ್ಲೋ ನೊಣ ಹಾರ್ ಬಂದಿದ್ ನಮ್ಮ ಪ್ಲೇಟ್ದಾಗ ಕೂತ್ ನಾವ್ ಅದನ್ನ ತಿನ್ಬೇಕಾಗತ್ತ.
ಈಗ ಬಾ, ಏನು ಬಡ್ಸು ಸಿಡಿಸ್ಕೊಂಡೈತಿನ ಬಾ ಈ ಕಡೆ.
ಸೊ ನಡ್ರಿ. ಹಾ ಹಾ ಹಾ,
ಬೆಂಕಿ ಹತ್ತಿ ಬಿಡ್ತೀನಿ ಅಂತ ಹೇಳಿ.
ನೋಡಿದ್ರಿ, ಟಕ್ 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 ಹೆಂಗ್ ಮಾಡತ್ತಾರ ನೋಡ್ರಿ. ಫಾರಿನ್ದವ್ರು ಬಂದ್ರ ಇಲ್ಲಿಗೂ ತಿನ್ಲಿಕ್ ಬಂದ್ರ ಹೊಟ್ಟೆ ಹಸಿತ್ ಅನ್ಸತ್ತ, ಹೊರಗ್ ಬಂದ್ರ ಅವ್ರು ತಿನ್ನಾಕ. ಈಗ ಚಾವ್ಮೀನ್ ರೆಡಿ ಆಗಾಕತೈತ್ ನೋಡ್ರಿ. ಹಾ, ಹೆಂಗ್ ನೋಡ್ರಿ ಅವ್ರು ದನ್ ದನ್ ಕುಕ್ಕರ್ಸಾಕತ್ತಾರ. ನಮ್ಮ ಮನ್ಯಾಗ ಹಿಂಗ ಏನಾರ ಸ್ಟಂಟ್ ಮಾಡಿದ್ನಿ ಅಂದ್ರ ನಮ್ಮ ಅಜ್ಜಿ ಬೈದ ಬಿಡ್ತಾರ ನನಗ. ಅಲ್ಲ ಚಿನ್ನು?
ನೀ ತಿರುಗಿಸೋದಿಲ್ಲ, ನೀ ಬೆಳೆಸೇ ಬಿಡ್ತಿ, ಅದು ಪ್ರಾಬ್ಲಮ್ ಐತಿ.
ಆಯ್ತ್ ನೋಡ್, ಎತ್ತೈತಿ ಎತ್ತೈತಿ, ದನ್ ದನ್ ಕುಕ್ಕರ್ಸಿದ್ರಿ ಅದನ್ನೀಗ. ಓಹೋ, ಪಾರ್ಸಲ್ ರೆಡಿ ಆಯ್ತ್ ನೋಡ್ರಿ ನಮ್ದ. ಎರಡ್ ಎರಡ್ ಹೇಳಿ ಎಂಚಿನ ಒಂದೇ ಇಷ್ಟು ಫುಲ್ ಆಯ್ತ್ ನೋಡ್ರಿ.
ಒಂದರದಿಲ್ಲ ಇದು.
ಒಂದ್ರದೇನದು? ಎಷ್ಟು ಕೊಂಡ್?
ಅದು ಇನ್ನೊಂದು ಮೋಮೋಸ್ ಅದ.
ಓ, ಎಷ್ಟು ಕೊಂಡ್ ಬಂದ್, ಎಷ್ಟು ಕೊಂಡ್ ಕೊಟ್ರಲ್ಲ ಚಿನ್ನು ಇವ್ರು? ಮಸ್ತ್ ಎಷ್ಟು ಕೊಂಡ್ ಕೊಟ್ರ ನೋಡ್ರಿ, ಫುಲ್ ಬಾಕ್ಸ್ ತುಂಬ. ಚಿನ್ನು ಚಿನ್ನು, ಅರೆ ವಾ, ಮೋಮೋಸ್ ಬಿದ್ದ ಬೀಳಾಕತ್ತ ನೋಡ್ರಿ ಡಬ್ಬ್ಯಾಗ.
ಬಿಸಿ ಬಿಸಿ ಅದಾವು.
ಬಿಸಿ ಬಿಸಿ ಮೋಮೋಸ್ ಅದಾವ್, ಮಸ್ತ್ ಮೋಮೋಸ್. ವಾವ್, ಇದ್ರೊಳಗೆ ಏನ್ ಕೊಡ್ತಾರ? ಓ, ಇಷ್ಟೇ ಮಸಾಲ ಹಾಕಿ ಕೊಡ್ತಾರ ನಾ ಚಿನ್ನು?
ಎಲ್ಲ ಕೊಡ್ತಾರ. ಬೆಳೆಸಿದ್ಲು ರೀ, ನನ್ನ ಮೊಬೈಲ್ ಬೆಳೆಸಿದ್ಲೆ.
ತಗೊಂಡಿ ನೋಡ್ರಿ.
ಇವತ್ತು ಒಂದು iphone ಕಳಿತಂದೆ ಈ ಮೊಬೈಲ್ ಬೆಳೆಸಿದ್ಲಿ ಈಗ ಅದು ಗಟ್ರೊಳಗೆ.
ಅಯ್ಯೋ, ಅದು ಇಲ್ಲ, ಗಟ್ರ ಒಳಗ ಅಂದ್ರೆ ಏನ್ರಿ, ನಾ ಸ್ಪೂನ್ ತಗೊಳಕತ್ತಿದ್ದೆ.
ಮತ್ ಹೊಲಸ ವಾಸನೆ ನೋಡ್ತಾಳ ಗಟ್ರೊಳಗೆ ಬೆಳೆದಿದ್ ನೋಡಿ.
ಶೀ, ಇಲ್ಲಪ್ಪ, ಇದು ನಮ್ಗೆ ರೀ ಪಾರ್ಸಲ್.
ಛೀ.
ನಾ ಬೇರೆದವ್ರಿಗೆ ಅನ್ಕೊಂಡೆ, ಅದು ನಮ್ಗೆ ಪಾರ್ಸಲ್. ಈಗ ರೂಮ್ದಾಗ ಹೋಗಿ ಕುತ್ಕೊಂಡ್ ಆರಾಮ ತಿನ್ನೋಣಂತ್ರಿ. ಇನ್ನೊಂದು ನಮ್ದು ಹೋಟೆಲ್ ಒಳಗ ಟಿವಿ ಕೊಟ್ಟು ಚಲೋ ಮಾಡ್ಯಾರ್ರಿ. ಹೊರಗ ಮಸ್ತ್ ಐತಲ್ಲ ಚಿನ್ನು, ಹೊರಗ ಈ ಕಡೆ ಏರಿಯಾ ಮಸ್ತ್ ಐತಿ.
ಹೊರಗೆ ಅಡ್ಡಾಡ ಬಂದಿವಿ, ಏನೇ ಚಲೋ ಐತ್ರಿ.
ಆದ್ರೆ ಕಾಸ್ಟ್ಲಿ ಏನೇ ಐತಿ.
ಬರ್ರಿ, ಊಟದ ಟೈಮ್ ಆಯ್ತು. ನಾವು ತಂದೀವಿ ಚೌಮೀನು ಮತ್ತು ಮೋಮೋಸ್.
ಮೋಮೋಸ್,
4 ಸ್ಪೂನ್ ತಂದೀನಿ ನಾನೇ. ಅವನು 2 ಸ್ಪೂನ್ ಕೊಟ್ಟ, ಮತ್ತು ನೀವು ತೊಗೋತಿದ್ರೆ ತಗೋರಿ ಅಂತಂದ. ಸೊ ತೊಗೊಂಡ್ವಿ. ಇದು ಮೇವ್ನೀಸ್ ಮತ್ತು ಚಟ್ನಿ.
ಚಟ್ನಿ, ಮಿಯೋನೀಸ್ ಎಲ್ಲ ಬೀಳ್ತೈತಿ ಸೊಕಾಸ್.
ವಾವ್, ಮಸ್ತ್ ಐತ್ಲ ಚಿನ್ನು?
ಮೋಮೋಸ್ ಬಿಸಿ ಬಿಸಿ ನೋಡಿ.
ಬಿಸಿ ಬಿಸಿ ಐತದೆ. ಸ್ಮೆಲ್ ಘಮ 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 ಬರೋದೈತ್ಲ ಬಂಗಾರಿ.
ಏ ಮಸ್ತ್ ಐತೆ ನೋಡ್ರಿ ಚೌಮೀನ್.
ಮಸ್ತ್ ಮಾಡ್ಯಾನ.
ಈಗ ಕೂತ ಮಸ್ತ್ ಇಲ್ಲಿ ಪಿಕ್ಚರ್ ನೋಡ್ಕೊತ ತಿನ್ನೋಣತ್ರಿ.
ತಿನ್ನೋಣ.
ಮೋಮೋಸ್ ಏನು ಅಲ್ಟಿಮೇಟ್ ಮಾಡ್ಯಾನ್ರಿ, ಮಸ್ತ್ ಮಾಡ್ಯಾನ ಅಲ್ಲ, ಭಾರಿ ಮಾಡ್ಯಾನ್ರಿ.
ಕರ್ರೆಗೂ ಇಷ್ಟು ಮಸ್ತ್ ಮಾಡ್ಯಾರ.
ಮತ್ತು 10 ಪೀಸ್ ಕೊಟ್ಟನ್ರಿ, ಭಾರಿ ಮಾಡ್ಯಾನ.
ಇದನ್ನು ಮಸ್ತ್ ಮಾಡ್ಯಾನ, ಇದು ಮಸ್ತ್. ಚಟ್ನಿ ಗಿಟ್ನಿ ಒಳಗಿನ ಸ್ಟಫಿಂಗ್ ಗಿಫಿಂಗ್ ಎಲ್ಲ ಜಬರ್ದಸ್ತ್ ಮಾಡ್ಯಾನ.
ಎಲ್ಲ ಜಬರ್ದಸ್ತ್ ಐತಿ, ಮಸ್ತ್ ಐತಿ.
ಕ್ವಾಂಟಿಟಿ ಅಂತೂ ಮಸ್ತ್ ಕೊಟ್ಟಾನ. ಊಟ ಆಯ್ತು
ಊಟ ಐತ್ರಿಪ್ಪ, ಮಸ್ತ್ ಆತು ಊಟ, ಫುಲ್ ಹೊಟ್ಟೆ ತುಂಬ್ತಿರಪ್ಪ.
ಫುಲ್.
ಯಪ್ಪ ಸಾಕಾತ್ರಿ ತಿಂದು ತಿಂದ ಫುಲ್ ಹೊಟ್ಟೆ ತುಂಬ್ತು. ಮುಗೀತ್ರಿ ಈ vlog ಇಲ್ಲಿಗೆ ಎಂಡ್ ಮಾಡ್ತೀವತ್ತ.
ಗುಡ್ ನೈಟ್ ರೀ.
ನಿಮಗೆ ನಮ್ಮ vlog ಇಷ್ಟ ಆಗತ್ತಪ್ಪ ಅಂದ್ರೆ ಪ್ಲೀಸ್ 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 ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಪ್ಲೀಸ್ like ಮಾಡ್ರಿ, ಶೇರ್ ಮಾಡ್ರಿ.
ಈಗತ್ರೂ ನಿಮ್ದು ಅವಶ್ಯಕತೆ ಭಾಳ ಐತಿ, ನಿಮ್ಮ ಸಪೋರ್ಟ್ ಭಾಳ ನಮ್ಗೆ ಬೇಕಾಗೈತಿ. ಸೊ ಹಂಗಾಗಿ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತೆ ಸಿಗ್ತದೆ ನಿಮಗೆ ನಾಳೆ vlog ಒಳಗೆ.
ನೆಕ್ಸ್ಟ್.
ಬಾಯ್.